ಲೋಕಾಯುಕ್ತ ಹೆಸರಲ್ಲಿ ಸಿಬ್ಬಂದಿಯಿಂದ ಹಣ ಪಡೆದ್ರ ತಹಶೀಲ್ದಾರ್. ಬಾಗಲಕೋಟೆ ಇಳಕಲ್ ತಹಶೀಲ್ದಾರ್ ವಿರುದ್ಧ ಗಂಭೀರ ಆರೋಪ. ಇತ್ತೀಚೆಗೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಲೋಕಾಯುಕ್ತ ಕಾರ್ಯಕ್ರಮವೊಂದನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಊಟ, ಉಪಚಾರ, ತಿಂಡಿ ಸೇರಿದಂತೆ ಖರ್ಚಿಗಾಗಿ ತಹಶೀಲ್ದಾರ್ ಸತೀಶ್ ಕುಡಲಗಿ ತಮ್ಮ ಕಚೇರಿ ಸಿಬ್ಬಂದಿಯಿಂದ ಹಣ ಸಂಗ್ರಹಿಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಹಣ ಸಂಗ್ರಹದ ಬಗ್ಗೆ ಸಿಬ್ಬಂದಿ ಮಾತನಾಡಿರೋ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
500 ರೂಪಾಯಿ ಊಟದ್ದು ಅಂತೇಳಿ ಲೋಕಾಯುಕ್ತರು ಬಂದಾರಂತ 500 ರೂಪಾಯಿ ಇಸ್ಕೊಂಡಾರ. ಹಾಂ, ಲೋಕಾಯುಕ್ತರದ್ದು ನಿಮ್ದೇನು ಸರಿಯಾಗಿದೆ ಇಲ್ಲ ಅಂತೇಳಿ ಎಲ್ಲರೂ 5,000 ರೂಪಾಯಿ ಇಸ್ಕೊಂಡ್ರು. ಒಬ್ಬೊಬ್ರು 2,000-2,000 ಒಂದೊಂದು ಕೊಟ್ರೆ ಎಷ್ಟು ಕೊಟ್ರೆ ಕೊಟ್ರೆ. ನನ್ನ ನಂತರ 10,000 ಅಂತ ಸಾಹೇಬ್ರೆ.
ಮಾಜಿ ಶಾಸಕನಿಗೆ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿಯಿಂದ ಪತ್ರ. ಲೋಕಾಯುಕ್ತ ಕಾರ್ಯಕ್ರಮಕ್ಕೆ ಕೆಲವರು ಹಣ ನೀಡಿದರೆ ಇನ್ನು ಕೆಲವರು ನೀಡಿರಲಿಲ್ಲ. ಆದರೆ ಒತ್ತಾಯಪೂರ್ವಕವಾಗಿ ಹಣ ಸಂಗ್ರಹಿಸಿದ್ದಾರೆ ಎಂದು ಸಿಬ್ಬಂದಿಯೊಬ್ಬರು ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರಿಗೆ ಪತ್ರವೊಂದನ್ನು ಬರೆದು ಕೆಲವು ದಾಖಲೆಗಳನ್ನ ನೀಡಿ ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ನ್ಯಾಯ ಕೊಡಿಸಿ ಎಂದು ಮನವಿ ಮಾಡಿದ್ದಾರೆ.
ಸಿಬ್ಬಂದಿ ಕವರ್ ಮೇಲೇನೂ ಆಗಿದೆ. ಇದನ್ನ ನಾನು ಒಂದು ಪತ್ರ ಬರೆದು ಲೋಕಾಯುಕ್ತರಿಗೆ, ಮಾನ್ಯ ಈ ರಾಜ್ಯದ ಮಾನ್ಯ ಲೋಕಾಯುಕ್ತರಿಗೆ ನಾನು ಪತ್ರ ಬರಿತೀನಿ. ಪತ್ರ ಬರೆದು ಅದ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ಕೂಡ ವಿನಂತಿ ಮಾಡ್ತೀನಿ. ನಾನು ಪತ್ರ ಬರಿತೇನೆ. ಅಲ್ಲ, ಈಗ ನನಗೆ ನಿನ್ನೆ ಬಂದೈತೆ, ನಾನು ಇವತ್ತು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೆ.
ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಕ್ಲರ್ಕ್ ಎಂಬಿ ಗುಡಿಮಠ, ತಹಶೀಲ್ದಾರ್ ಕಾರ್ಯಕ್ರಮಕ್ಕೆ ಹಣ ಸಂಗ್ರಹವನ್ನ ಒತ್ತಾಯಪೂರ್ವಕವಾಗಿ ಮಾಡಿಲ್ಲ ಎಂದಿದ್ದಾರೆ.
ಏನಿದು ಆರೋಪ ಏನು ಮಾಡ್ಯಾರಲ್ರಿ ಸರ, ಅದೆಲ್ಲ ಸುಳ್ಳು ರೀ. ಆಮೇಲೆ ಅದು ಅಂಬೇಡ್ಕರ್ ಭವನದಾಗನ ಸಾರ್ವಜನಿಕರ ಕುಂದುಕೊರತೆಗಳನ್ನು ಮಾಡ್ಯಾರ ಅವರು. ಸ್ವ ಇಚ್ಛೆಲಿಂದ ಸಾಹೇಬರು ಅದನ್ನು ಕಾರ್ಯಕ್ರಮ ಮಾಡಿದರು. ಅಲ್ಲಿ ನಮ್ಮ ಸಿಬ್ಬಂದಿ ಯಾರು ಸಿಬ್ಬಂದಿಗೆ ಯಾರಿಗೂ ನಾವು ತೊಂದರೆ ಆಗಲಿ ಒತ್ತಾಯವಾಗಿ ಯಾರೂ ನಾವು ಮಾಡಿಲ್ಲ, ಸಾಹೇಬರು ಮಾಡಿಲ್ಲ.
ಒಟ್ನಲ್ಲಿ ತಹಶೀಲ್ದಾರ್ ವಿರುದ್ಧ ಕೇಳಿಬಂದಿರುವ ಆರೋಪಕ್ಕೆ ಸೂಕ್ತ ತನಿಖೆಯ ನಂತರವಷ್ಟೇ ಉತ್ತರ ಸಿಗಬೇಕಿದೆ. ಬೀದರ್ನಿಂದ ಮಂಜುನಾಥ್ ಜೊತೆ ಮಲ್ಲಿಕಾರ್ಜುನ್ ಹೊಸಮನಿ, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.